ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಅಬ್ಬರ ಹೆಚ್ಚುತ್ತಾಗಿದ್ದು, ಟಿವಿಎಸ್ ಕೂಡ ಮತ್ತಷ್ಟು ಹೊಸ ಇವಿ ದ್ವಿಚಕ್ರ ವಾಹನಗಳ ಬಿಡುಗಡೆಗೆ ಸಿದ್ಧವಾಗುತ್ತಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಐಕ್ಯೂಬ್ ಮತ್ತು ಎಕ್ಸ್ ಇವಿ ಸ್ಕೂಟರ್ಗಳನ್ನ ಮಾರಾಟ ಮಾಡುತ್ತಿದ್ದು, ಮುಂಬರುವ ಕೆಲವೇ ದಿನಗಳಲ್ಲಿ XL100 EV ಆವೃತ್ತಿ ಬಿಡುಗಡೆ ಮಾಡುವ ಸುಳಿವು ನೀಡಿದೆ. ಹೌದು, ದೇಶದ ಜನಪ್ರಿಯ ದ್ವಿಚಕ್ರ ವಾಹನಗಳ ತಯಾರಕ ಕಂಪನಿಯಾಗಿರುವ ಟಿವಿಎಸ್ ಮೋಟಾರ್ ತನ್ನ ಬಹುನಿರೀಕ್ಷಿತ XL100 electric ಆವೃತ್ತಿ ಬಿಡುಗಡೆ ಮಾಡ್ತಿದೆ. ಹೊಸ ಇವಿ ಎಲೆಕ್ಟ್ರಿಕ್ ವಾಹನ ಬಿಡುಗಡೆಗಾಗಿ ಈಗಾಗಲೇ ಅಂತಿಮ ಹಂತದ ಸಿದ್ಧತೆ ನಡೆಸಿದ್ದು, ಇದು ಇತ್ತೀಚೆಗೆ ಬಿಡುಗಡೆಯಾದ ಕೈನೆಟಿಕ್ ಇ ಲೂನಾಗೆ ಉತ್ತಮ ಪೈಪೋಟಿಯಾಗಲಿದೆ. ಎಲೆಕ್ಟ್ರಿಕ್ ರೂಪದಲ್ಲಿ ಬಿಡುಗಡೆಗೊಳ್ಳಲಿರುವ TVS XL100 ಮಾದರಿಯು ಆಕರ್ಷಕ ಬೆಲೆಯೊಂದಿಗೆ ಮಾರುಕಟ್ಟೆಗೆ ಲಗ್ಗೆ ಇಡಲಿದ್ದು, ಇದು ಅತ್ಯಾಧುನಿಕ ವೈಶಿಷ್ಟ್ಯಗಳನ್ನ ಹೊಂದಿರಲಿದೆ. ಈ ಲೂನಾ ಮಾದರಿಗೆ ಪೈಪೋಟಿಯಾಗಿ ಹಲವಾರು ಹೊಸ ಫೀಚರ್ಸ್ ಜೋಡಣೆ ಮಾಡಲಾಗ್ತಿದ್ದು, ಇದು ಭಾರತದಲ್ಲಿ ಅತ್ಯುತ್ತಮ ಇ ಮೊಪೆಡ್ ಮಾದರಿಯಾಗಿ ಗುರುತಿಸಿಕೊಳ್ಳಲಿದೆ. ಮಾಹಿತಿಗಳ ಪ್ರಕಾರ ಹೊಸ ಇವಿ ಮೊಪೆಡ್ ಬಿಡುಗಡೆಗಾಗಿ ಟಿವಿಎಸ್ ಕಂಪನಿ ಇಎಕ್ಸ್ಎಲ್ ಮತ್ತು XLV ಎನ್ನುವ ಎರಡು ಹೆಸರನ್ನ ನೋಂದಣಿ ಮಾಡಿದೆ. ಹೀಗಾಗಿ XL100 EV ಮಾದರಿಯ ಬಿಡುಗಡೆಗಾಗಿಯೇ ನಡೆದ ಸಿದ್ಧತೆಯಾಗಿದ್ದು, ಇದು ಪ್ರತಿ ಚಾರ್ಜ್ಗೆ ಗರಿಷ್ಠ 100 ಕಿಲೋಮೀಟರ್ ಮೈಲೇಜ್ ನೀಡಬಹುದಾದ ಬ್ಯಾಟರಿ ಪ್ಯಾಕ್ ಹೊಂದಿರಲಿದೆ. ವಿಶೇಷವಾಗಿ ಇದನ್ನ ಗ್ರಾಮೀಣ ಭಾಗದ ಗ್ರಾಹಕರನ್ನ ಗುರಿಯಾಗಿಸಿ ನಿರ್ಮಾಣ ಮಾಡಲಾಗ್ತಿದ್ದು, ಇದು ಪ್ರತಿ ಗಂಟೆಗೆ ಗರಿಷ್ಠ 55ರಿಂದ 60 ಕಿಲೋಮೀಟರ್ ಟಾಪ್ ಸ್ಪೀಡ್ ಹೊಂದಿರಬಹುದಾಗಿದೆ. ಇನ್ನು ಇತ್ತೀಚೆಗೆ ಬಿಡುಗಡೆಯಾದ ಈ ಲೂನಾ ಕೂಡ ಅತ್ಯುತ್ತಮ ಫೀಚರ್ಸ್ಗಳೊಂದಿಗೆ ಬಿಡುಗಡೆಯಾಗಿದೆ. ಹೊಸ ಇವಿ ಮೊಪೆಡ್ನಲ್ಲಿ 2 kWh battery pack ಜೊತೆಗೆ 1.2 kV hub mounted electric motor ಜೋಡಣೆ ಮಾಡಲಾಗಿದೆ. ಇದು ಪೂರ್ತಿ ಚಾರ್ಜ್ಗೆ ಗರಿಷ್ಠ 110 ಕಿಲೋಮೀಟರ್ ಮೈಲೇಜ್ ನೀಡುತ್ತಾಗಿದ್ದು, ಗರಿಷ್ಠ ವೇಗವನ್ನ ಪ್ರತಿ ಗಂಟೆಗೆ 50 ಕಿಲೋಮೀಟರ್ ಮಿತಿಗೊಳಿಸಲಾಗಿದೆ. ಈ ಮೂಲಕ ಈ ಲೂನಾ ನಿರ್ವಹಣಾ ವೆಚ್ಚದಲ್ಲೂ ಸಾಕಷ್ಟು ಗಮನ ಸೆಳೆಯುತ್ತಿದ್ದು, ಕೇವಲ 10 ಪೈಸೆ ಖರ್ಚಿನೊಂದಿಗೆ ಪ್ರತಿ ಕಿಲೋಮೀಟರ್ ಕ್ರಮಿಸಬಹುದಾಗಿದೆ. ಇದರೊಂದಿಗೆ ಹೆಚ್ಚಿನ ಉಳಿತಾಯಕ್ಕೆ ಸಹಕಾರಿಯಾಗಿದ್ದು, ಇದಕ್ಕೆ ಪೈಪೋಟಿಯಾಗಿ ಟಿವಿಎಸ್ ಇದೀಗ ಪ್ಲಾನ್ ಮಾಡುತ್ತಿದೆ. ಈ ಮೂಲಕ ಮೊಪೆಡ್ ವಿಭಾಗದಲ್ಲಿ ಈ ಲೂನಾಗೆ ಟಕ್ಕರ್ ನೀಡಲು XL100 EV ಬಿಡುಗಡೆ ಮಾಡ್ತಿದೆ.